ಎಲ್ಲರಿಗೂ ನಮಸ್ಕಾರ. ನಾನು ಸೂರ್ಯಕಾಂತ್ ರಾಮಶೆಟ್ಟಿ, Immediate Past Assistant Governor, Kalyan Zone.
And we have the gratitude towards the Vasu Hospital providing us with the utmost healthcare for this cricket Premier League.
ಒಂದು ಸುಮಾರು ಒಂದು ತಿಂಗಳಿಂದ ಈಗ ಕ್ರಿಕೆಟ್ tournament ಮಾಡ್ಬೇಕಂತ ಬಡ ವಿದ್ಯಾರ್ಥಿಗಳ ಶಿಕ್ಷಣ ನಿಧಿ ಅಂತ ಹೇಳಿ ನಾವು ಸಂಗ್ರಹ ಮಾಡೋಕ್ಕೋಸ್ಕರ ಇದನ್ನು Kalyan zone tournament ಮಾಡಿದ್ದಾರೆ.
Once again, Vasu Hospital.
ಇದು ಸ್ಪಾನ್ಸರ್ ಆರ್ಗನೈಸ್ ಕ್ಲಬ್ಬು ಹೇಳಿ ಸಿಲ್ವರ್ ಸ್ಟಾರ್ ಕ್ಲಬ್ ಅಂತೇಳಿ.
Man of the match for semi-finals will be announced during the closing ceremony.
total Kalyan ಝೋನಲ್ಲಿ ನಾವು Cricket ಒಂದು ಎಂಟು ಟೀಮಾಗಿ I P L ಥರ ಮಾಡಲಲ್ಲೇ ನಾವು ಆಡ್ತಾ ಇದ್ದೀವಿ. ಇವತ್ತು ಫೈನಲ್ ಹಂತ ಬಂದಿದೆ. ಈಗ ಒಂದು ಸೆಮಿಫೈನಲ್ ಆಯಿತು, ಸೆಕೆಂಡ್ ಸೆಮಿಫೈನಲ್ ಈಗ ನಡೀತಾ ಇದೆ. ಈಗ ಮಧ್ಯಾಹ್ನಕ್ಕೆ ಮತ್ತೆ ಒಂದು ಫೈನಲ್ ಇದೆ. ನೋಡೋಣ ಯಾರು ಬರ್ತಾರೆ ಅಂಥೇಳಿ. ಬಟ್ ಯಾರು ಬಂದರೂ ಕೂಡ ನಮ್ಮದು ರೋಟ್ರಿದೆ ಇದಿದೆ, ಅದಕ್ಕೆ ತುಂಬ ಸಂತೋಷ ಆಗ್ತದೆ. ಈ ಒಂದು ನಾವು ಒಂದು ತಿಂಗಳಿಂದ ಒಂದು ರೋಟ್ರಿ ಒಂದು ಹಬ್ಬ ಅಂತ ಅನಿಸ್ತಾ ಇದೆ. ನಾವು ಎಲ್ಲ ಕೆಲಸ ಬಿಟ್ಟು ಒಂದು ತ್ರೀ ಡೇಸ್ ಅಂತೂ ಇಲ್ಲಿ ಗ್ರೌಂಡ್ ಬಿಟ್ಟೇ ಇದ್ದಿಲ್ಲ ನಾವು. ಅದಕ್ಕೆ ಏನೇ ಆಗಲಿ, ಬಟ್ ಒಳ್ಳೆಯ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹೋದ ಸಲ ಲಾಸ್ಟ್ ಇಯರ್ನೂ ಮಾಡಿದ್ದೀವಿ ಟೂರ್ನಮೆಂಟು, ಕ್ಯಾನ್ಸರ್ ನಿವಾರಣೆಗೋಸ್ಕರ ಕೆಲಸ ಪ್ರಾಜೆಕ್ಟ್ ಮಾಡಿದ್ದೀವಿ. ತುಂಬ ಲಾಸ್ಟ್ ಇಯರು ಚೆನ್ನಾಗಿದೆ, ಈ ಸಲ ಚೆನ್ನಾಗಿದೆ. ಮುಂದಿನ ವರ್ಷಗಳಲ್ಲಿ ಕೂಡ ಇದು ಕಂಟಿನ್ಯೂ ಮುಂದುವರಿತದೆ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ, thank you.